Hello friends, welcome back to gruhiniya kalike. Friends, ಇದನ್ನು ನಾನು ಸಾಂಬ್ರಾಣಿಯನ್ನು ನಾವು ಬಳಸೋದ್ರಿಂದ ಅದರಿಂದ ನಮಗೆ ಅದರಿಂದ ಏನೇನು ಬೆನಿಫಿಟ್ ಸಿಗುತ್ತೆ, ಸಾಂಬ್ರಾಣಿಯ ಮಹತ್ವವನ್ನು ತಿಳ್ಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಪೂಜೆಯ ದೀಪಕ್ಕೆ ಎಷ್ಟು ಮಹತ್ವವನ್ನು ನೀಡಲಾಗುತ್ತೋ ಅಷ್ಟೇ ಮಹತ್ವವನ್ನು ಧೂಪ, ದೀಪ, ಅಗರಬತ್ತಿಗೂ ಸಹ ನೀಡಲಾಗುತ್ತೆ. ಹಾಗಾದರೆ ಸಾಂಬ್ರಾಣಿಯ ಪ್ರಯೋಜನ ಏನಂತ ನೋಡೋಣ. ಸಾಂಬ್ರಾಣಿಯನ್ನು ಹಸುವಿನ ಬೆರಣಿಯ ಮೇಲಿಟ್ಟು ಸುಡೋದ್ರಿಂದ ಇದು ಆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುತ್ತೆ. ಮಂತ್ರ ಮಂತ್ರಗಳ ಪ್ರಯೋಗವನ್ನು ಸಹ ಇದು ದೂರ ಮಾಡುತ್ತೆ. ನಿಮ್ಮ ಮನೆಗೆ ಯಾರಾದರೂ ಕೆಲವು ತಂತ್ರ ಮಂತ್ರಗಳನ್ನು ಅಥವಾ ಮಾಟ ಮಂತ್ರವನ್ನು ಪ್ರಯೋಗ ಮಾಡಿದರೆ, ಆಗ ನಿಮ್ಗೆ ಆ ಥರ ಏನಾದರೂ ಅನಿಸಿದ್ರೆ 21 ದಿನಗಳ ಕಾಲ ಸಾಂಬ್ರಾಣಿ ದೀಪವನ್ನು ಬೆಳಗಬೇಕು. ಇದರಿಂದ ತಂತ್ರ ಮಂತ್ರಗಳು ಸಹ ದೂರ ಆಗುತ್ತೆ. ಈ ದೀಪವು ಒತ್ತಡವನ್ನು ತೊಡೆದು ಹಾಕುತ್ತೆ. ಗುರುವಾರ ಮತ್ತು ಭಾನುವಾರದ ದಿನದಂದು ಬೆಲ್ಲ ಮತ್ತು ತುಪ್ಪದೊಂದಿಗೆ ಬೆರೆಸಿದ ಧೂಪವನ್ನು ಬೆಳಗಬೇಕು. ಇದರಿಂದ ಉತ್ಪತ್ತಿಯಾಗುವ ಸುಗಂಧ ಭರಿತ ವಾತಾವರಣವು ಗ್ರಹಗಳ ದೋಷವನ್ನು ತೆಗೆದುಹಾಕುತ್ತೆ. ಅದೇ ಸಮಯದಲ್ಲಿ ಮಾನಸಿಕ ಒತ್ತಡವನ್ನು ಸಹ ಕೊನೆಗೊಳಿಸುತ್ತೆ. ಅಷ್ಟೇ ಅಲ್ಲದೆ ವಿಶೇಷ ದಿನಗಳಲ್ಲಿ ಬೆಲ್ಲ ಮತ್ತು ತುಪ್ಪದ ಧೂಪವನ್ನು ಹಾಕುತ್ತಾ ಬಂದರೆ ದೇವದೋಷ ಹಾಗೂ ಪಿತೃದೋಷದಂತಹ ದೊಡ್ಡ ದೋಷವನ್ನು ಸಹ ದೂರವಾಗಿಸುತ್ತದೆ. ಧೂಪವು ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತೆ. ಧೂಪದ ಅಗರಬತ್ತಿಯಿಂದ ವಾಸ್ತುದೋಷ ಸಹ ನಿವಾರಣೆ ಆಗುತ್ತೆ. ಸಾಂಬ್ರಾಣಿ ಹೊಗೆಯನ್ನು ಹಾಕೋದ್ರಿಂದ ಇದು ಗಾಯಗಳು ಮತ್ತು ಹುಣ್ಣುಗಳ ಗುಣಪಡಿಸುವಿಕೆಯಲ್ಲಿ ಬಹಳ ಪಾತ್ರವನ್ನು ವಹಿಸುತ್ತೆ. ಸೋರಿಯಾಸಿಸ್ ಮತ್ತು ದದ್ದುಗಳನ್ನು ಸಹ ಇದು ನಿವಾರಣೆ ಮಾಡುತ್ತೆ. ಧೂಪವನ್ನು ಹಾಕುವ ಮೂಲಕ ಅದರ ಪರಿಣಾಮದಿಂದ ಏಕಾಗ್ರತೆ ಮತ್ತು ಮಾನಸಿಕ ಸ್ಪಷ್ಟತೆಯನ್ನು ಸಹ ಸುಧಾರಿಸಲು ಸಹಾಯವನ್ನು ಮಾಡುತ್ತೆ. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಸಾಂಬ್ರಾಣಿನ ಹಾಕೋದ್ರಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ಸೊ ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಸಾಂಬ್ರಾಣಿ ಹೊಗೆಯನ್ನು ಅವಾಗವಾಗ ಸ್ವಲ್ಪನಾದರೂ ಮನೆಯಲ್ಲಿ ಹಾಕ್ತಾ ಇರಿ, ತುಂಬಾ ಬೆನಿಫಿಟ್ಸ್ ಇದೆ ಅಲ್ವಾ? ಹೀಗೆ ನನ್ನ gruhiniya kalike ಚಾನಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching. Thank you.